ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೊಸ ಗಾಡಿ ತೊಗೊಬಂದೆ, Tata LPT 1916. ಹೊಸ ಗಾಡಿ ತಂದಿರೋದ್ರಿಂದ ಪೌಡ್ರ್ ಮಾಡಿಸ್ಬೇಕು. ಪೌಡ್ರ್ ಮಾಡ್ಸೋಕ್ಕೆ ಇವಾಗ ಗಾಡಿ ತೊಗೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ಸ್ಟಾರ್ಟ್ ಮಾಡು ಗುರು ಗಾಡಿ, ಹೊರಡೋಣ. ಇನ್ನೇನು ಪೂಜೆ ಬೇರೆ ಮಾಡಿಸ್ಬೇಕು, RTOಗೆ ಬೇರೆ ಹೋಗ್ಬೇಕು ಇವತ್ತು. ಈ ಗಾಡಿ ಬಂದು ನ್ಯೂಟ್ಲ್ ಮಾಡಿದ್ರೆ ಸ್ಟಾರ್ಟ್ ಆಗಲ್ಲ. ಬನ್ನಿ ಹೋಗಿದ್ದು ಬರೋಣ ಇವಾಗ. ಅಂತೂ ಬಂದ್ವಿ ಗುರು, tyre ಪೌಡ್ರಿಂಗ್ ಮಾಡ್ಸೋಕ್ಕೆ. ಬಿಚ್ತವ್ರೆ ಇವಾಗ ಸ್ಟೆಪ್ನಿನ. ನನಗಂತೂ 6 ವೀಲ್ ಫಸ್ಟ್ ಟೈಮು, ಅದು ಹೆಂಗೆ ಬಿಚ್ಚಬೇಕು ಇದನ್ನ ದೇವರಾಣೆಗೂ. ಪಂಚರ್ ಆದಾಗಂತೂ ದೇವರೇ ಕಾಪಾಡಬೇಕು ನಮ್ಮ. ಬಿಚ್ಚಾಯ್ತು ಗುರು ಸ್ಟೆಪ್ನಿ. ಇವಾಗ ಜಾಕ್ ಹಾಕ್ಬಿಟ್ಟು 4 ಟೈರ್ನ ಬಿಚ್ಕೋತವ್ರೆ ಹಿಂದ್ಗಡೆದು. ಏನು ಗುರು ಹಿಂಗೆ ಬಿಚ್ತಿದ್ಯಾ? ಮೊದಲು ಥರ ಏನು ಸ್ಪ್ಯಾನರ್ ಇಟ್ಕೊಂಡು ವೀಲ್ನ ತಿರುಗಿಸ್ಬೇಕು ಅಂತ ಏನೂ ಇಲ್ಲ ನೋಡಿ ಹೆಂಗೆ ಬಿಚ್ತವ್ರೆ. ಒಂದೇ ನಿಮಿಷ ಗುರು, ಈ ಥರ ಇದ್ಬಿಟ್ರೆ ಸಾಕಪ್ಪ, ಕೆಲಸ 2 ನಿಮಿಷಕ್ಕೆ ಆಗೋಗುತ್ತೆ. ನಮಗೂ ಇದೇ ಥರ ಒಂದು ಮಿಷಿನ್ ಇಟ್ಕೊಬಿಟ್ರೆ ರೋಡಲ್ಲಿ ಏನಾದ್ರು ಪಂಚರ್ ಆದಾಗ ಬಿಚ್ಚೋಕ್ಕೆ ತುಂಬಾ ಈಸಿ ಆಗುತ್ತೆ. ಈ ಮೇಲ್ಗಡೆ ಆ್ಯಕ್ರಿಲಿಕ್ ಶೀಟ್ ಹಾಕೋರ್ಲ ಗುರು, ಫಸ್ಟು ತೆಗಿಸ್ಬೇಕು. ಟೈರ್ ಹೀಟ್ ಆದಾಗ ಗಾಳಿ ಆಡಲ್ಲ. ಇನ್ನು ಟೈರ್ ಅಂತೂ ಟನ್ನೇಸಿಂದ ಕೆಳಗಡೆ ಕುಂತ್ಕೊಬಿಟ್ರೆ ಮೇಲೆ ಕೆತ್ಕೊಂಡು ಎಳ್ಕೊಳಕ್ಕೆ ಹೋಗಲ್ಲ. ಫಸ್ಟು ಶೀಟ್ ಬಿಚ್ಚಾಕ್ಬೇಕು. ಅದು ಆ್ಯಕ್ರಿಲಿಕ್ ಶೀಟ್ ತೆಗೆದು ಬಿಡುಗರು, ಸುಮ್ಮನೆ ನಮಗೂ ತೊಂದರೆ, ತೆಗೆದು ಬಿಸಾಕೋದನ್ನ ಆರಾಮಾಗಿ ಬರುತ್ತೆ ಟೈರ್ ನಿಂಗೆ.
ಅದು ಇದು.
ನೋಡಿ ಎಷ್ಟು ಈಸಿ ಆಗುತ್ತೆ ಇವಾಗ.
ಎಷ್ಟು ಈಸಿಯಾಗಿ ಬಂದ್ಬಿಡ್ತು ಇವಾಗ.
ಏನು ತೂಕ ಗುರು ಇದು ಟೈರ್ಗಳು, ನಮ್ಮದು ಜೀವ ಹೊಂಟೋಗ್ಬಿಡ್ತದೆ ಅಷ್ಟೇ. ದೇವರಣೆಗೆ ಏನಾರ ಟನ್ನೇಜ್ ಹಾಕೋ ಹೋಗ್ಬೇಕಾದ್ರೆ ಎಲ್ಲಾರ ಪಂಚರ್ ಆಗ್ಬಿಟ್ರೆ ಅಷ್ಟೇ ನಮ್ಮ ಕತೆ. ನೋಡುಗರು ಹೆಂಗೆ ಪೌಡ್ರ್ ಹಾಕ್ತಾರೆ ಹುಡುಗಿರು, ಮಕ್ಕಳ ಪೌಡ್ರನ್ನ ಹುಡುಗರು ಟೈರ್ಗೆ ಹಾಕ್ಸ್ತೀವಿ ಅಷ್ಟೆ.
ಫೈನಲಿ ಹಿಂದ್ಗಡೆ tyre ಎಲ್ಲ ಪೌಡ್ರಿಂಗ್ ಆಯಿತು. ಈಗ ಫಿಟ್ ಮಾಡ್ತವ್ರೆ ಎಲ್ಲನೂ. ಮಿಷಿನ್ ತಗೊಂಡು 2 ನಿಮಿಷ ಗರ್ರು ಅಂತ ತಿರುಗಿಸ್ಬಿಡ್ತಾರೆ ಇವಾಗ. ನೋಡ್ಗುರು, ಅವಾಗಲೇ ಮುಂದ್ಗಡೆ ವೀಲ್ನು ಕಲ್ದ್ಬಿಟ್ಟ. ಆ ಕಡೆಯಿಂದ ಈ ಕಡೆಯಿಂದ ಬರೋ ಅಷ್ಟರಲ್ಲಿ ಮಿಷಿನ್ ಇಟ್ಕೊಂಡು ಗರ್ರ ಅಂತ ತಿರುಗಿಸ್ಬಿಟ್ಟ, ಅವಾಗಲೇ ತೆಗೆದ್ಬಿಟ್ಟ. ಈಗ ಇದಕ್ಕೆ ಪೌಡ್ರಿಂಗ್ ಮಾಡಬೇಕು, ಹಿಂದ್ಗಡೆದಾಯಿತು ಎಲ್ಲ. ನೋಡ್ಗುರು ಹೆಂಗೆ ಬಿಚ್ಚಿದ ಮೇಲೆ ಬೋಳ ಬೋಳ ಕಾಣಿಸ್ತೈತೆ. ಹಿಂದ್ಗಡೆ tyre ಆಯಿತು, ಮುಂದ್ಗಡೆ tyre ಬಿಚ್ಚವ್ರೆ ಇವಾಗ. ಮುಂದ್ಗಡೆ ಪೌಡ್ರಿಂಗ್ ಮಾಡಬೇಕು. ಹಾಗೆ tyre ಬಿಚ್ಚಿದ್ರಲ್ಲ, ಗ್ರೀಸ್ ಹೊಡೆಸ್ಬಿಡಮ್ಮ ಅಂತ ಹೊಡಿಸ್ತಾ ಇದ್ದೀನಿ. ಸುಮ್ಮನೆ ಆಮೇಲೆ ಹೊಡಿಬೇಕು ಅಂದರೆ ಸುಮ್ಮನೆ ತಲೆನೋವು. ಈಗ ನೋಡಿ ಎಷ್ಟು ಫ್ರೀಯಾಗಿ ಕುಂತ್ಕೊ ಹೊಡಿತವ್ರೆ. ಎಲ್ಲ ಫುಲ್ಲು ಶೋರೂಮಿಂದ ಕೊಟ್ಟರಲ್ಲ, ಯಾವುದೋ ಬ್ಲ್ಯಾಕ್ ಗ್ರೀಸ್ ಹಾಕ್ಬಿಟ್ಟಾರೆ, ಕಚ್ಕೊಬಿಡೈತೆ ಫುಲ್ಲು ಗಟ್ಟಿಯಾಗಿ. ಒಂದು ರೌಂಡ್ ಎಲ್ಲ ಕ್ಲೀನಾಗಿ ಗ್ರೀಸ್ ಗೀಸ್ ಹೊಡ್ಸ್ಕೊಂಡು ಗಾಡಿನ ತೊಗೊಂಡು ಹೋಗ್ಬೇಕು. ಹೊಸ್ತಾ ಬಂದು ನೋಡುಗರು ಅಂತೂ ಇಂತೂ RTOಗೆ ಬರಬೇಕು ಅಂತ ಹೇಳಿದ್ರು ಶೋರೂಮಿಂದ ಫೋನ್ ಮಾಡಿ. ಸೊ RTOಗೆ ಬಂದರೆ ಅದೇನೋ ಟ್ಯಾಕ್ಸ್ ಬಿಲ್ ಏನೋ ಕೊಡ್ತಾರಂತೆ, ಅದು ಈಸ್ಕೊಂಡು ಬಾಡಿಗೆ ಹೊಡಿಬೋದು ನಾಳೆಯಿಂದ ಅಂತಂದರು. ಸೊ ಇವತ್ತು 1 ಅವರ್ ಅಷ್ಟೇ ಟೈಮ್ ಇರೋದೈತೆ, ಮುಗಿಸ್ಕೊಂಡೋಗಿ ಜಲ್ದಿ ಪೂಜೆ ಮಾಡಿಸಿ ಗಾಡಿಗೆ ನಾಳೆಯಿಂದ ಏನೇನು ಬೇಕು ರೋಡ್ ಹೊಡಿಬೇಕು ಅಷ್ಟೇ. ಚೆಕಿಂಗ್ ಮಾಡಿಸ್ಕೊ ಹೋಯ್ತಾರೆ ಅದೇ ಗುರು. ಇವಾಗ ರಿಸಿಪ್ಟ್ ಇಸ್ಕೊಂಡು ಮುಗೀತಿಷ್ಟೆ. ಅಂತೂ ಇಂತೂ ರಿಸಿಪ್ಟ್ ಕೊಟ್ಟರು ನಮಗೆ, ಈಸ್ಕೊಂಡು ಈಗ ಡೈರೆಕ್ಟ್ ಮನೆಗೆ ಹೋಗೋಣ. ಮನೆಗೆ ಹೋಗ್ಬಿಟ್ಟು ಇನ್ನು 1 ಅವರ್ ಅಷ್ಟೇ ಟೈಮ್ ಇರೋದು ಗುರು. ಯಾಕಂದರೆ 1 ಅವರ್ ಮೇಲೆ ರಾವು ಕ್ಲಾಸ್ ಸ್ಟಾರ್ಟ್ ಆಗ್ಬಿಡ್ತದೆ, ಪೂಜೆ ಮಾಡ್ಸೋಕ್ಕಾಗಲ್ಲ. ಪೂಜೆ ಮಾಡಿಸ್ಕೊಂಡು ಶಿಸ್ತಾಗಿ ಮನೆ ತೊಗೊಂಡು ನಿಲ್ಸೋಣ ಗಾಡಿ. ನಾಳೆ ಯಾವ ಥರ ಲೋಡ್ ಬಂದರೆ ಹೋಗೋಣ. ಪೂಜೆ ಅರ್ಜೆಂಟ್ ಅರ್ಜೆಂಟ್ ಆಗಿದ್ದರಿಂದ ಗುರು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬೇಜಾರು ಮಾಡ್ಕೊಬೇಡಿ. ನಮ್ಮ ಮನೆಯವರಂತೂ ನಮ್ಮ ಅಪ್ಪ ಅಮ್ಮ ತುಂಬ ಖುಷಿಯಾಗ್ಬಿಟ್ರು ಈ ಗಾಡಿ ನೋಡಿ. ಈಗ ಈ ಗಾಡಿ ಮಂತ್ಲಿ EMI ಕಟ್ಕೊಂಡು ಉಳಿಸ್ಕೊಳ್ಳೋದೇ ಇರೋದು ಇವಾಗ ನಂದು.
ಅಂತೂ ಇಂತೂ ಪೂಜೆ ಎಲ್ಲ ಆಯಿತು ಗುರು. ಮನೆ ಹತ್ರ ತಗೊಬಂದು ನಿಲ್ಲಿಸ್ದೆ. ಸಂಜೆ ಆಗೋಯ್ತು ಇವಾಗ. ಎಲ್ಲ ಕಡೆ ಹೋಗಿದ್ದು ಬಂದು ಇವಾಗ ಬಂದೆ. ಇವಾಗ ನೋಡು ಗುರು, ಎಷ್ಟು ಮಳೆ ಹೋಯ್ತೈತೆ ಅಂತಂದರೆ ನೋಡಿ, ನಿಮಗೆ ಕಾಣಿಸ್ತದೆ. ಬೇಜಾರಾಗ್ಬಿಡೈತೆ ನನಗೆ ದೇವ್ರಾಣೆಗೂ. ನಿನ್ನೆಯಿಂದ ಪೂಜೆನೂ ಮಾಡ್ಸೋಕೈತಲ್ಲ ಗಾಡಿ ತಂದ್ಬಿಟ್ಟು, ತಲೆನೇ ಕೆಟ್ಟೋಗ್ಬಿಡೈತೆ ಈ ಮಳೆಯಿಂದ. ಹುಯ್ಲಿ ಮಳೆ, ತುಂಬ ರೈತರಿಗೂ ಹೆಲ್ಪ್ ಆಗಲಿ. ಈಗ ನಾನು ಹೊಸ್ದಾಗಿ ನಾನು ಟ್ರಕ್ ಲಾಗಿಂಗ್ ಬಂದಿರೋದು. ನನಗೆ ಇದೇ ಫಸ್ಟು ದೇವ್ರಾಣೆಗೂ ನನಗೆ ಹೇಳ್ಬೇಕು ಅಂತಂದರೆ, ಬೇರೆಯವ್ರ ಥರ ನಾನು ಟ್ರಕ್ ಲಾಗಿಂಗ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ಟ್ರಕ್ ಲಾಗಿಂಗ್ಗೆ ಬಂದಿದ್ದೀನಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ. ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮದು ಬಂದು ಎಸ್ ಡಿ ಕೋಟೆ. ನಾವು ಚಿಕ್ಕ ವಯಸ್ಸಲ್ಲೇ ಬಂದು ನಾವು ಇಲ್ಲೇ ಬೆಳೆದಿದ್ದು, ಓದಿದ್ದೆಲ್ಲ. ಸೊ ಏನೋ ಕಾರಣಾಂತರದಿಂದ ಓದ್ತಿದ್ದೆ, ಮನೆ ಪ್ರಾಬ್ಲಮ್ ಇದ್ದಿದ್ದರಿಂದ ಡ್ರೈವಿಂಗ್ ಫೀಲ್ಡಿಗೆ ಬರಬೇಕಾಯ್ತು. ನಾನು ಡ್ರೈವಿಂಗ್ ಫೀಲ್ಡಿಗೆ ಬಂದೆ 3 ಇಯರ್ಸ್ ಬ್ಯಾಕು. ನಂದು ಫ್ರಮ್, ನಾನಿರೋದು ಬೋಗಾದಿಲಿ. 3 ಇಯರ್ಸ್ ಬ್ಯಾಕು ನಾನು ತುಂಬ ಕಷ್ಟಗಳಿತ್ತು. ಒಂದು ಮೆಗಾ ಎಕ್ಸೆಲ್ ಗಾಡಿ ಮಾಡಿದೆ. ಅದಾದಮೇಲೆ ಅದಾದ ಒಂದು ವರ್ಷದ ಮೇಲೆ ಒಂದು ಲೇಲ್ಯಾಂಡ್ ದೋಸ್ತ್ ಪ್ಲಸ್ ಗಾಡಿ ಮಾಡಿದೆ. ಅದಾದಮೇಲೆ ಇವಾಗ ಈ ಗಾಡಿ ತೊಗೊಂಡಿದ್ದೀನಿ. ನಾನು ಟ್ರಕ್ ಲಾಗಿಂಗ್ ಮಾಡಬೇಕಂತ ತುಂಬ ಆಸೆ. ಇದೇ ಫಸ್ಟು ನನಗೆ ಟ್ರಕ್ ಲಾಗಿಂಗ್ ದೇವ್ರಾಣೆಗೂ. ಆವಾಗಲಿಂದನೂ ನನಗೆ ಟ್ರಕ್ ಲಾಗಿಂಗ್ ಅಂದರೆ ಏನು ಎತ್ತ ಏನು ಗೊತ್ತಿಲ್ಲ. ನಾನು ಇವಾಗಲೇ ಮಾಡ್ತಿರೋದು ನನ್ನ ವೀಡಿಯೋಸ್ಗಳು. ಎಲ್ಲರೂ ಮೈಸೂರು ಜನತೆ ಹಿಂಗೆ ಸಪೋರ್ಟ್ ಮಾಡಿ. ತಾಯಿ ಚಾಮುಂಡೇಶ್ವರಿ ತುಂಬ ಒಳ್ಳೇದು ಮಾಡಿದ್ದಾಳೆ, ಹಿಂಗೆ ಬೆಳೀತಾ ಇರ್ತೀವಿ. ನೀವು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ತುಂಬ thanks.